ಇಂದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ರಾಯಬಾಗ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಹಾಜರಾದ ರಾಯಬಾಗ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ಅಧಿಕಾರಿಗಳ ಅಹವಾಲುಗಳನ್ನು ಸ್ವೀಕರಿಸಿ ಸಲಹೆ ಸೂಚನೆಗಳನ್ನು ನೀಡಿದರು. ಅದೇ ರೀತಿಯಾಗಿ ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಬಂದಿರುವ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಬಗೆಹರಿಸುವಂತಹ ಸಮಸ್ಯೆಗಳನ್ನು ಪರಿಹರಿಸಿ ಇನ್ನೂ ಕೆಲ ಸಮಸ್ಯೆಗಳನ್ನು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪರಿಹರಿಸುವುದಾಗಿ ಭರವಸೆಯನ್ನ ನೀಡಿದರು. ಮತ್ತು ರಾಯಬಾಗ ತಾಲೂಕಿನಲ್ಲಿ ಬರುವ ಕೆಲವು ಕೂಡು ರಸ್ತೆಗಳ ಅಂದರೆ ತಾಲೂಕಾ ಹೆದ್ದಾರಿಗಳಿಗೆ ಕೂಡುವ ರಸ್ತೆಗಳ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮಣರಾವ್ ಚಿಂಗಳೆ, ಎಸ್ಬಿ ಘಾಟಿಗೆ, ಸಿಬಿ ಕುಲಗೋಡ್, ಶಿವು ಪಾಟೀಲ್, ತಾಲೂಕಿನ ಕಾಂಗ್ರೆಸ್ ಎಲ್ಲ ಮುಖಂಡರು ಹಾಗೂ ಯುವ ಧುರೀಣರು ಹಾಜರಿದ್ದರು. ಚೇತನ್ ಐಹೊಳೆ, ರಾಯಬಾಗ.
ತಗೊಂಡಿದ್ವಿ. ಹಿಂದೆ ಯಾವಾಗ ಕೂಡ ಎಷ್ಟು ತಗೊಳಿಕ್ಕೆ ಆಗಿಲ್ಲ. ಅದು ಮಳೆಗಾಲ ನಂತರ ಪ್ರಾರಂಭ ಮಾಡ್ತೀವಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ರಾಹುಲ್ ಜಾರಕಿಹೊಳಿ ಅವರು ಆಮೇಲೆ ಭೀಮಶಿ ಜಾರಕಿಹೊಳಿ ಹೆಸರು ಬರ್ತಾ ಇದೆ ಸರ್. ಅವ್ರೇನಾದ್ರು
ಇನ್ನು ಇನ್ನು ಇನ್ನೂ ಅದು ಇನ್ನೂ ಮೂರು ತಿಂಗಳ ನಂತರ ಎಲ್ಲ ಕೂಡ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಡಿಸಿಷನ್ ತಗೊಳ್ತೀವಿ. ಇನ್ನೂ ಟೈಮ್ ಇದೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಎಂ ಸಿದ್ರ ಸಿಎಂ
ಸ್ಟೇಷನ್ದಾಗ ಇಲ್ರಿ ಆರಾಮ ಸರ್. ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ, ಯಾಕಂದ್ರೆ ಕೋರ್ಟ್ನಾಗ ಕೇಸ್ ನಿರ್ಧಾರ ಆಗಿದ್ದಿಲ್ಲ. ಸಕ್ಸೆಷನ್ ಪಿಟಿಷನ್ ಹಾಕಿವ್ರಿ ಸರ್. ವಾರಸ ಯಾರು ಅಂತ ಕೇಳಾಕ ಹಾಕಿವ್ರಿ ಸರ್. ಅದು ಕೋರ್ಟ್ನಾಗ ಏನ ವಾರಸ ನಮ್ಮಂತೆ ಆಗಲಿ ಬೇಡ ಅವರಂತೆ ಆಗಲಿ ನಾವು ಕೊಡಾಕ ತಯಾರು ಸರ್. ಅನ್ಕ ಮಟ್ಟ ಗಾಡಿ ನಾವು
ಸರ್, ಒಂದ್ ಮತ್ತೊಂದು ಸರ್, ಸಮಾಜ ಕಲ್ಯಾಣ ಇಲಾಖೆದವ್ರ ರಾತ್ರಿ ಹನ್ನೊಂದು ಗಂಟೆಗೆ ಹೋಗ್ಬೇಕು, ಎಸ್ ಸಿ ಹೆಣ್ಮಗಳು ಹೊರಗೆ ಹಾಕ್ತಾರೆ ಸರ್. ಹಾಸ್ಟೆಲ್ದಿಂದ ಹೊರಗೆ ತರ್ತಾರೆ. ಅದು ಡಿ ಸಿ ಅವ್ರಿಗೆ ಎಸ್ ಪಿ ಅವ್ರಿಗೆ ಮನವಿ ಕೊಟ್ಟಿವಿ ಸರ್ ಆಲ್ರೆಡಿ. ಮೂರು ತಿಂಗಳಾದ ಇವತ್ತು ಅದಕ್ಕೆ ಎಫ್ I R ಮಾಡಿ
ಡಿ ಸಿ ಇಲ್ಲೇ ಮಾಡಕ್ ಹೋಗ್ಬೇಕು, ಎಲ್ಲ ಡಿ ಸಿ ಹೋಗ್ಬೇಕು.
ಅದು ಸರ್ ಮನವಿ ಕೊಟ್ಟಿವಿ ಸರ್, ಈಗ ಆಗ್ಯದ ಅಂತ ಹೇಳಿ. ಅಲ್ಲ, ಅದ ಈಗ
ಇಲ್ಲಿ ಸಮಸ್ಯೆ ಪರಿಹಾರ ಇಲ್ಲ ಆಗ್ಬೇಕು, ಅಲ್ಲಿ ನೋಡಿ.
ಏನಿಲ್ಲ ಸರ್, ಈಗ ಎರಡು ತಿಂಗಳು ಹಿಂದೆ ಕೊಟ್ಟಿವಿ ಸರ್ ಅದನ್ನು. ಆದ್ರೆ ಇನ್ನೂ ತನಕ ಅವ್ರಿಗೆ
ಯಾವ ರೀತಿ ಇಲ್ಲ ಹಾಕ್ಸೋದು ಹೇಳು ಸರಿ.
ಸರಿ.
ಹೇಳ- ಹೇಳಪ್ಪ ಗೊತ್ತಾ ಇಲ್ಲಿ? ಹೊರಗಡೆ ಹೊರಗಡೆ.
ಒಬ್ರು ಇರ್ಲಿ, ಒಬ್ರು ಹೆಣ್ಮಕ್ಳು ಇರ್ಲಿ, ಒಬ್ರು ಇರ್ಲಿ.